A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಕರ್ನಾಟಕ ಶೋಷಿತ ಜಾತಿ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಸಭೆ ಚಿತ್ರದುರ್ಗದಲ್ಲಿ ಆಯೋಜಿಸಲಾಗಿತ್ತು. ಈ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವರುಗಳಾದ ಎಚ್.ಸಿ. ಮಹದೇವಪ್ಪ, ಜಮೀರ್ ಅಹಮದ್ ಖಾನ್, ಕೆಎಚ್ ಮುನಿಯಪ್ಪ, ಬೈರತಿ ಸುರೇಶ್, ಸಂತೋಷ್ ಲಾಡ್, ಮಧು ಬಂಗಾರಪ್ಪ, ದಿನೇಶ್ ಗುಂಡೂರಾವ್, ಆರ್.ಬಿ. ತಿಮ್ಮಾಪುರ್ ಮತ್ತು ನಾಗೇಂದ್ರ, ಡಿ.ಸುಧಾಕರ್, ಶಿವರಾಜ್ ತಂಗಡಗಿ, ರಹೀಂಖಾನ್, ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಅಧ್ಯಕ್ಷರಾದ ರಾಮಚಂದ್ರಪ್ಪ, ಮಾಜಿ ಸಚಿವ ಎಂಎಚ್ ರೇವಣ್ಣ, ಎಚ್.ಆಂಜನೇಯ, ಮಾಜಿ ಸಂಸದ ಉಗ್ರಪ್ಪ ಹಾಗೂ ಶಾಸಕರುಗಳಾದ ಪ್ರಕಾಶ್ ರಾಥೋಡ್, ನಾಗರಾಜ್ ಯಾದವ್, ಅಜಯ್ ಸಿಂಗ್, ನಸೀರ್ ಅಹಮದ್ ಸೇರಿ ಇನ್ನು 20ಕ್ಕೂ ಹೆಚ್ಚು ಶಾಸಕರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಶೋಷಿತರ ಜಾಗೃತಿ ಸಮಾವೇಶದ ನೇತೃತ್ವ ವಹಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ವೇದಿಕೆ ಮೇಲಿರುವ ಎಲ್ಲ ಸಚಿವರೇ, ಶಾಸಕ ಮಿತ್ರರೇ, ಎಲ್ಲ ಶೋಷಿತ ಸಮುದಾಯಗಳ ನಾಯಕರೇ, ವಿಶೇಷವಾಗಿ ರಾಜ್ಯದ ಮೂಲೆ ಮೂಲೆಗಳ ಬಂದಿರುವಂತ ಎಲ್ಲ ಬಂಧುಗಳೇ, ಚಿತ್ರದುರ್ಗದಲ್ಲಿ ಇವತ್ತು ಐತಿಹಾಸಿಕ ಸಮಾವೇಶ ಮೂಲಕ ಶೋಷಿತರನ್ನ ಜಾಗೃತಿ ಮಾಡುವಂತ ಒಂದು ಹೆಜ್ಜೆ. ಈಗಾಗಲೇ ಅನೇಕ ನಾಯಕರು ಅವ್ರಿಗಾಗಿರುವಂತ ಅನ್ಯಾಯಗಳಿರ್ಬೋದು, ಹಕ್ಕುಗಳಿರ್ಬೋದು, ಅದ್ರ ಬಗ್ಗೆ ಸಾಕಷ್ಟು ಮಾತಾಡಿದ್ರಂತ ನಾನು ಭಾವಿಸ್ತಾ ಇದ್ದೇನೆ. ಈ ಕಳ್ಕೊಂಡಂತ ಹಕ್ಕುಗಳನ್ನ, ಅಧಿಕಾರವನ್ನ ಮುಂದಿನ ದಿನಗಳಲ್ಲಿ ಹೇಗೆ ಪಡೆಯೋದಕ್ಕಂತ ಈ ಸಮಾವೇಶದ ಉದ್ದೇಶ ಅಂತ ನಾನು ಭಾವಿಸ್ತಾ ಇದ್ದೇನೆ. ತಾವೆಲ್ಲ ಸದಾ ಜಾಗೃತರಿರ್ಬೇಕಂತ ಇವತ್ತು ನಿಮ್ಮನ್ನ ಐತಿಹಾಸಿಕ ಸಮಾವೇಶ ಮೂಲಕ ಜಾಗೃತಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಸಾಕಷ್ಟು ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ.
ಅವೆಲ್ಲ ಬರುವಂತ ದಿನಗಳಲ್ಲಿ ಮತ್ತೆ ಪಡಿಬೇಕಾಗಿದೆ. ನೀವು ಜಾಗೃತಿ ಇದ್ರೆ ಮಾತ್ರ ಅದನ್ನು ಪಡಿಲಿಕ್ಕೆ ಸಾಧ್ಯ ಇದೆ. ಅದು ಯಾವುದೇ ಜಾತಿಗೆ ಸೀಮಿತವಾಗಿರುವಂತ ಸಮಾವೇಶ ಅಲ್ಲ ಇದು. ಯಾರಿಗೆ ಅನ್ಯಾಯ ಆಗಿದೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಅದನ್ನೆಲ್ಲ ಪಡೀಲಿಕ್ಕೆ ನಮ್ಗೆ ಜಾಗೃತಿ ಮಾಡಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಜಾಗೃತಿ ಸಮಾವೇಶ ಮಾಡ್ತಾ ಇದ್ದೇವೆ. ಬರುವಂತ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಜೊತೆಯಾಗಿರ್ಬೇಕು. ಸಿದ್ದರಾಮಯ್ಯವರ ಕೈಯನ್ನ ಬಲಪಡಿಸಲಿಕ್ಕೆ ನಾವೆಲ್ಲ ಅವರ ಹಿಂದೆ ಒಂದು ಸೈನಿಕರಾಗಿ ಇರಬೇಕಂತ ನಿಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೇನೆ. ಅವ್ರು ನಮ್ಮ ನಾಯಕರು. ಅವ್ರು ಬಂದ ಮೇಲೆ ಸಾಕಷ್ಟು ಕರ್ನಾಟಕದಲ್ಲಿ ರಾಜಕೀಯ ಬದಲಾವಣೆ ಆಗಿದೆ. ಹಿಂದೆ ಅರಸವರು ಇರ್ಬೋದು, ಅದಕ್ಕೆ ಮುಂಚೆ ಬಂಗಾರಪ್ಪನವರು ಇರ್ಬೋದು, ಈಗ ಅತ್ಯಂತ ಪರಿಣಾಮಕಾರಿಯಾಗಿ ಅವ್ರ ನೇತೃತ್ವದಲ್ಲಿ ಸಾಕಷ್ಟು ರಾಜಕೀಯ ಬದಲಾವಣೆ ಆಗಿದೆ. ಅವ್ರ ನೇತೃತ್ವದಲ್ಲಿ ಸಾಕಷ್ಟು ರಾಜಕೀಯ ಲಾಭವನ್ನು ಪಡೆಯುವಂತ ಪ್ರಯತ್ನ ಮಾಡಿದ್ದೇವೆ. ಶೈಕ್ಷಣಿಕವಾಗಿ ನಾವು ಇವತ್ತು ಸಾಕಷ್ಟು ಅವ್ರ ನೇತೃತ್ವ ಇದ್ದೇವೆ. ವಿಶೇಷವಾಗಿ SC STಗಳು ಅವರ ಜನಸಂಖ್ಯೆ ಅನುಗುಣವಾಗಿ ಹಿಂದೆ ಸರ್ಕಾರದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳು ಕೊಡೋ ಮೂಲಕ ಈ ಸಮುದಾಯವನ್ನ ಮೇಲೆತ್ತೆತ್ತುವಂತ ಕೆಲಸ ಹಿಂದೆ 5 ವರ್ಷಗಳಿಂದ ಮಾಡಿದ್ದಾರೆ. ಈ ಸಾರಿ ಗ್ಯಾರಂಟಿಗಳ ಮೂಲಕ ಇತರ ಎಲ್ಲ ಸಮುದಾಯಗಳನ್ನ ಮೇಲೆತ್ತೆತ್ತುವಂತ ಕೆಲಸ ಅವ್ರ ನೇತೃತ್ವದಲ್ಲಿ ಆಗ್ತಾ ಇದೆ. ಅವ್ರಿಗೆ ನಾವು ಎಷ್ಟು ಶಕ್ತಿ ಕೊಡ್ತೀವಿ ಅಷ್ಟು ಲಾಭ ನಮಗೆ ಖಂಡಿತವಾಗಿ ಆಗ್ತದೆ ಅನ್ನೋ ಮಾತನ್ನ ಹೇಳುತ್ತಾ, ಸಾಕಷ್ಟು ಜನ ನಿಮ್ಮನ್ನ ಜಾಗೃತಿ ಮಾಡಲಿಕ್ಕೆ ಸಾಕಷ್ಟು ಮನವಿಗಳನ್ನ ಮಾಡಿದ್ದಾರೆ. ಅದು ಸದಾ ಇರಬೇಕು. ಬರುವಂತ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಯಲ್ಲಿ ನಮ್ಮನ್ನ ಧಾರ್ಮಿಕವಾಗಿ ಎಮೋಷನಲ್ ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಅದು ಆಗದೆ ನಾವು ಅಭಿವೃದ್ಧಿ ಪರ ಇರಬೇಕು, ನಮ್ಮ ನಾಯಕರ ಪರವಾಗಿರ್ಬೇಕನ್ನೋ ಸಮಾವೇಶ ಮೂಲಕ ನಿಮಗೆ ತಿಳುವಳಿಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಖಂಡಿತವಾಗಿ ನಾವು ಜಾಗೃತರಾಗಬೇಕು. ಯಾವುದೇ ಸಂದರ್ಭದಲ್ಲಿ ಯಾವುದೇ ಮೋಸ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.